ನಿಮಗೆ ರೇಷನ್ ಕಾರ್ಡ್ ಅದೆಲ್ಲ ಮಾಡ್ತೀವಿ.
ರೂಪಾ, ರೂಪಾ, ಪಿಂಕ್.
ಇದರಿಂದ ಹಾಂ ಎಷ್ಟು ಕರ್ಸಿದ್ರು? ಇಪ್ಪತ್ತಾ? ಹಾಂ, ಯಾರು ಕರ್ಸಿದ್ರು ಅಕ್ಕ? ಹರೀಶಣ್ಣನ? ಹ್ಞೂ, ಇವತ್ತು ಉದ್ಘಾಟನೆ ಮಾಡಿದ್ರಾ? ಹ್ಞೂ, ಚೆನ್ನಾಗಿ.
ತುಂಬಾ ಖುಷಿ ಆಯ್ತಣ್ಣ, ತುಂಬಾ ಖುಷಿ ಆಯ್ತಣ್ಣ, ಖುಷಿ ಆಯ್ತು,
ಹಾ ಹಾ
ಅಣ್ಣ.
ತುಂಬಾ ಚೆನ್ನಾಗಾಯ್ತಣ್ಣ. ಇಂಥ ದೊಡ್ಡ ಅಧಿಕಾರಿ ಅನ್ನೋದು ಈ ಕೇರಿಗೆ ಬರೀ ಕಾರ್ನಾಗ ಹೋದ್ರು ನಿಲ್ಲಿಸ್ತಿದ್ದಿಲ್ಲ. ನಾವು ಕೈ ಹಾಕಿ ನಿಲ್ಲಿಸಿದ್ರು ಇಲ್ಲೇನ್ ನಿಲ್ಸ್ಬೇಕು, ಏನ್ ಮಾತಾಡ್ಬೇಕು ಅಂತ ಏನು ತಿರುಗಿ ನೋಡ್ತಿದ್ದಿಲ್ಲ ನಮಗೆ. ಪುಣಾತ್ಮ ನಮ್ಮಪ್ಪ ಬಂದು ಇವತ್ತು ಕರ್ಕೊಬಂದು ನಮಗೆ ಎಷ್ಟು ಅನುಕೂಲ ಮಾಡಿದೆ ಅಂದ್ರೆ, ಇವತ್ತು ಏನೋ ವ್ಯಕ್ತಿ ನಮ್ಮ ಕಷ್ಟ ಸುಖ ಕೇಳಕ್ ಬಂತಲ್ಲ, ಕರ್ಸಿದ್ರಲ್ಲ, ನಮ್ಗೆ ಅಂತ ಜನ ಸಿಕ್ಕರಲ್ಲ ಅಂತ ತುಂಬಾ ಆಸೆ. ಅಂದ್ರೆ ಅಷ್ಟೇ, ಬೆಳಗಿಂದ ಇನ್ನೂ ಊಟ ತಿಂದಿಲ್ಲ ನಾವು, ಊಟ ಉಂಡಿದ್ದಂಗ.
ಆದಷ್ಟು ಬೇಗ ಅವರು ನಿಮಗೆ ಏನಾದರೂ ಒಂದು ಅನುಕೂಲ ಮಾಡೇ ಮಾಡಿಕೊಡ್ತಾರೆ. ನಾವು ಫಾಲೋಅಪ್ ಅಲ್ಲಿ ಇರ್ತೀವಿ, ಖಂಡಿತವಾಗ್ಲೂ ಅವಾಗವಾಗ ಗಮನಕ್ಕೆ ಹಾಕ್ತಾ ಆಗ್ತಾ ಇರ್ತೀವಿ. ಇನ್ನು ಇಲ್ಲಿಗೆ ನಿಲ್ಬಾರ್ದು, ಇನ್ನು ಮುಂದೆ ನಿಮಗೆ ಮನೆನೂ ಆಗ್ಬೇಕು, ಎಲ್ಲ ಥರ ಮೂಲಭೂತ ಸೌಕರ್ಯಗಳು ನಿಮಗೆ ಎಲ್ಲರಿಗೂ ಹೇಗೆ ಸಿಗ್ತಾ ಇದೆಯೋ ಅದೇ ರೀತಿ ನಿಮಗೆ ಅಟ್ಲೀಸ್ಟ್ ಬೇಸಿಕ್ ಏನಿದೆ ಅದನ್ನು ಸಿಗಲೇಬೇಕು.
ಹ್ಮ್ ಹೌದು.
ಅಲ್ಲಿವರೆಗೂ ನಾವು ಇನ್ನು ಮುಂದೆ ಇನ್ನೇನು ಆಗುತ್ತೋ, ಎಷ್ಟು ದೊಡ್ಡ ಮಟ್ಟಕ್ಕಾಗುತ್ತೋ ಅಷ್ಟು ದೊಡ್ಡ ನಾವು ಕರ್ಕೊಂಡು ಹೋಗ್ತೀವಿ. ಎಷ್ಟಾಗುತ್ತೋ ಅಷ್ಟು ಸಹಾಯ ಕೂಡ ಮಾಡ್ತೀವಿ. ಯಾರ ಕೈಯಲ್ಲಿ ಏನೇನಾಗುತ್ತೋ ಅದನ್ನು ನಿಮಗೆ ಸೌಕರ್ಯ ಇಲ್ಲ ಬಂದ್ರು ಅಂತ ರಾಘಣ್ಣ ಅಷ್ಟೇ ಅಲ್ಲ, ಇನ್ನೂ ದೊಡ್ಡವರು ಬರಬೇಕು, ಅದೆಲ್ಲ ನಿಮ್ಮ ಕೈಯಲ್ಲೇ ಇದೆ.
ಹ್ಮ್ ಹ್ಮ್ ನಿಮ್ಮಿಂದ ನೋಡ್ದಂಗ ನಾವು. ನಮ್ಮನ್ನ ನೋಡಿದ್ರೆ ಎಷ್ಟು ಜನ ನಾವಿಲ್ಲಿ ಒಟ್ಟಾಗಿ ನಿಂತ್ಕೊಂಡ್ರು ನಿಲ್ಸ್ತಿದ್ದಿಲ್ಲ ನಮ್ಮನ್ನ. ನೀವೇನು ಎಂತ ಹ್ಞೂ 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 ನಡಿ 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 ಟೈಮ್ ಆಗಿತ್ತು ನಡಿ. ನಿಮ್ದು ಬಿಟ್ರೆ ನಿಮಗೆ ಮನೇನೆ ಸೈಟೆ ಫಸ್ಟ್ ಅದೇ ಕೆಲಸ ಮಾಡೋದು ನಾವು, ಅದೇ ಕೆಲಸ ಕೈ ಹಾಕೋದು.
ಅವತ್ತು
ಈಗ ಓಟ್ ಹಾಕದ ಬಿಡಂಗೂ ಇಲ್ಲ. ದೇವ್ರು ಒಳ್ಳೇದ್ ಮಾಡ್ಲಪ್ಪ. ಇನ್ನು ಹತ್ತು ವರ್ಷ ನಮ್ಗೆ ಮುಂದೊಂದು ಹತ್ತು ವರ್ಷ ನಿಮಗೆ ಕೊಡ್ಲಿ ಅಂತ
ಆಶೀರ್ವಾದ ಇರ್ಲಿ ಅಮ್ಮ, ಆಶೀರ್ವಾದ ಇರ್ಲಿ. ಅಮ್ಮ ದಯವಿಟ್ಟು.
ಏ.
ಇವತ್ತು ಎಷ್ಟು ಖುಷಿ ಆಗಿತ್ತಂದ್ರೆ ನಮ್ಮ ಮಕ್ಳು ಇವತ್ತು ನೆಮ್ಮದಿಯಾಗ ಒಂದ್ ಮಾನ ಮುಚ್ಕೊಂಡ್ ನೆಮ್ಮದಿಯಾಗ ಅದಾರ ನಮ್ಮ ಮಕ್ಳು, ಪ್ರಾಯದ ಮಕ್ಳು ಅಂದ್ರೆ ಎಷ್ಟು ನಮ್ಗೆ ಖುಷಿ ಆಗ್ತಿದ್ ಗೊತ್ತೇನಪ್ಪ. ಈಗ ಅವ್ರ ಚಿಂತೆ ಇಲ್ಲ. ಬೆಳಕರ್ದ್ರೆ ಪುಟ್ಟಪ್ಪ ಕ್ಯಾಂಪ್ ರೋಡು, ಅಂಬೇಡ್ಕರ್ ನಗರ, ಮಾತಿಂಗಮ್ಮನ ಬೀದಿ ಅಂತ ಇದು ನಮ್ಮ ಬೀದಿ ಹೆಸರು. ಇಲ್ಲಿ ಅಣ್ಣಾರು ಹರೀಶ್ ಅಣ್ಣ ಅಂತಂದೇಳಿ ಇಲ್ಲಿ ಪಕ್ಕದ ನಮ್ಮ ಇದು ಇದು ನಮ್ಮ ಕೇರೆ ಒಂದು ಮನೆ ಬಿದ್ದೋಗಿತ್ತು, ಅಲ್ಲಿಗೆ ಕಟ್ಟಕ್ಕೆ ಅಣ್ಣಾರು ಬಂದಿದ್ರು. ಆಮೇಲೆ ನಾವು ಹೋಗಿ ಒಂದು ಆರೇಳು ಜನ ಹೆಂಗಸ್ರು ಹೋಗಿ ಅಣ್ಣನ ಮರೆ ಬಿದ್ವಿ. ಅಣ್ಣ ನಮ್ಗೆ ಏನಿಲ್ಲ ಅಣ್ಣ, ಹಿಂಗೈತೆ ನಮ್ಮ ಪರಿಸ್ಥಿತಿ, ಹಿಂಗಾಗಿತ್ತು ನೋಡೋಣ ಅಂತಂದು ಹೇಳಿದಾಗ ಬಂದ್ರು ಅವರು. ಬಂದು ನೋಡಿ ನಮ್ಮ ಪರಿಸ್ಥಿತಿ ನೋಡಿ, ಅಯ್ಯೋ ಹೆಣ್ಮಕ್ಳಿಗೆ ಇಷ್ಟು ಈ ಕಾಲದಾಗ ಇಷ್ಟು ತೊಂದರೆ ಐತಲ್ಲ ಅಂತ ನಮ್ಗೊಂದು ಇಪ್ಪತ್ತು ಬ ಶೌಚಾಲಯ ಕಟ್ಸಿಕೊಟ್ಟಾರೆ. ಅವರಿಂದ ನಮಗೆ ತುಂಬ ಹೆಲ್ಪ್ ಆಗೈತೆ ಅಂದ್ರೆ ತುಂಬ ಹೆಲ್ಪ್ ಆಗೈತೆ. ಯಾವತ್ತು ನೂರು ವರ್ಷ ಆಯಾಸ ಕೊಡ್ಲಿ, ನಮ್ಮ ಆಯಾಸನೆಲ್ಲ ಆ ಮಗುಗೆ ಕೊಡ್ಲಿ, ಇನ್ನೂ ಚೆನ್ನಾಗಿಡ್ಲಿ ದೇವ್ರು. ನಮ್ಮಂಥ ಬಡವ್ರಿಗೆ ಇನ್ನೂ ಸಹಾಯ ಮಾಡೋ ಅಂತ ಬುದ್ಧಿ ಕೊಡ್ಲಿ. ನಮ್ಗೆ ಇಷ್ಟೆಲ್ಲ ಅವರಿಂದ ನಾವು ಸ್ವಲ್ಪ ನೆಮ್ಮದಿ, ಬಾತ್ರೂಮ್ ಒಂದು ಆದ್ವಲ್ಲ ನಮಗೆ ಸ್ವರ್ಗ ಸಿಕ್ಕಂಗಾಗಿತ್ತಪ್ಪ, ನಮಗೆ ಸ್ವರ್ಗನೇ ಸಿಕ್ತಂಗಾತು. ನಮಗೊಂದು ದೇವರು ನಮ್ಮ ಮನೆ ದೇವರು ಅಂತ ಹೇಳ್ಬೇಕು ನಾವು. ಮುಂದಿನ ಮಾತಿನಾಗ ಇನ್ನು ಹೇಳೋದ್ರ ಎದೇ ಇಲ್ಲ. ನಾವು ಎದ್ದು ಬಿದ್ದು ಆ ಸ್ವಾಮಿ ಕೈ ಮುಗಿದ್ರು ನಮಗೆ ತಪ್ಪಿಲ್ಲ. ನಮ್ಮ ಪ
ನಿಮ್ಮ ಹೆಸರು ಕೇಳು.
ಹೆಸರು?
ಲಕ್ಷ್ಮಮ್ಮ ಅಂತ.
ಆ, ಎಲ್ಲರಿಗೂ ನಮಸ್ತೆ. ಸೊ ಸೂಳೆಬೇಲು ಆ, ಪುಟ್ಟಪ್ಪನ ಕ್ಯಾಂಪ್ ಹತ್ರ ಅಂಬೇಡ್ಕರ್ ನಗರ ಅಂತ ಇದು. ಸೊ ಇಲ್ಲಿ ಶೌಚಾಲಯಗಳು ಇರಲಿಲ್ಲ. ಶೌಚಾಲಯಗಳು ಒಂದು ಒಂದು ಇಪ್ಪತ್ತು ಮನೆ ಇದಾವೆ, ಇಪ್ಪತ್ತು ಮನೆಗೂ ಒಂದು ಶೌಚಾಲಯ ಇರಲಿಲ್ಲ. ಇಲ್ಲಿನ ಜನಗಳು ನಮ್ಮ ಗಮನಕ್ಕೆ ಬಂದಾಗ, ಇಲ್ಲಿ ಬಂದು ನೋಡಿದಾಗ ಶೌಚಾಲಯಗಳು ಇರಲಿಲ್ಲ, ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ಸೊ ಆ ತೊಂದರೆ ಎಲ್ಲ ನಾವು ನೋಡಿಕೊಂಡು ನಮ್ಮನೆ ಹೆಣ್ಮಕ್ಳು ಅಂದ್ಕೊಂಡು ಅವ್ರಿಗೆ ಏನಾದ್ರು ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ಆಸಕ್ತಿಯಿಂದ ಇಲ್ಲಿ ಮನೆ ಮನೆಗೂ ಒಂದು ಶೌಚಾಲಯ ಕಟ್ಟಿದ್ದೀವಿ. ಇದಕ್ಕೆ ರಾಘಣ್ಣನ ಆ, ಅನುಗ್ರಹನೂ ಇದೆ. ಸೊ ರಾಘಣ್ಣನ ಆ, ಅಭಿಮಾನಿಗಳಾಗಿ ಈ ಮನೆ ಮನೆಗೂ ಶೌಚಾಲಯ ಕಟ್ಟಿದ್ದೀವಿ. ಹಾಗೆ ಮುಂದಿನ ದಿವಸದಲ್ಲಿ ಅಧಿಕಾರಿಗಳು ಬಂದು ದಯವಿಟ್ಟು ಇವರಿಗೆ ಮೂಲಭೂತ ಸೌಕರ್ಯಗಳಿಲ್ಲ, ದಯವಿಟ್ಟು ಇಲ್ಲಿ ಬಂದು ನೋಡಿ, ಮನೆಗಳು ತುಂಬ ಬಿದ್ದೋಗಿದ್ದಾವೆ, ಮಳೆ ಬಂದರೆ ಮಲಗಕ್ಕಾಗಲ್ಲ, ಮಕ್ಕಳಿಗೆ ಓದಕ್ಕೆ ಕರೆಂಟ್ ವ್ಯವಸ್ಥೆ ಸರಿಯಾಗಿಲ್ಲ, ಇಲ್ಲಿ ಒಂದು ಮನೆನೂ ಸರಿ ಇಲ್ಲ. ದಯವಿಟ್ಟು ಅಧಿಕಾರಿಗಳು ಆದಷ್ಟು ಬೇಗ ಬಂದು ಇಲ್ಲಿ ದಯವಿಟ್ಟು ಇವರಿಗೆ ಏನಾದ್ರು ಒಂದು ಪರಿಹಾರ ಕೊಡಬೇಕು. ಸೊ ಇವತ್ತು ಇಪ್ಪತ್ತು ಶೌಚಾಲಯ ಕೊಟ್ಟು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ರಾಘಣ್ಣವ್ರು ಬಂದು ಇದಕ್ಕೆ ಉದ್ಘಾಟನೆ ಚಾಲನೆ ಕೊಟ್ಟಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಇನ್ನಷ್ಟು ಭರವಸೆ ಕೊಟ್ಟಿದ್ದಾರೆ, ಏನಾದ್ರು ಮತ್ತೆ ಇನ್ನು ದೊಡ್ಡ ಮಟ್ಟಕ್ಕೆ ಏನಾದ್ರು ಮಾಡ್ಕೊಡ್ತೀವಿ ಅಂತ ಹೇಳಿ ಖಂಡಿತ ಮಾಡಿಕೊಡ್ತಾರೆ. ಸೊ ಅದೇ ರೀತಿ ನಾವು ಕೂಡ ಇವರಿಗೆ ಇಪ್ಪತ್ತು ಶೌಚಾಲಯ ಕಟ್ಟಿಸ್ಕೊಟ್ಟಿದ್ವಿ ವೈಯಕ್ತಿಕವಾಗಿ. ಸೊ ಇವರ ಪ್ರೀತಿಯಿಂದ ನಾವು ಇನ್ನಷ್ಟು ಉತ್ಸಾಹವಾಗಿ ಮತ್ತೆ ಮುಂದಿನ ದಿವಸದಲ್ಲಿ ಇನ್ನಷ್ಟು ಕೆಲಸ ಕಾರ್ಯಗಳು ಜಾಸ್ತಿ ಮಾಡ್ತೀವಿ. ಇವರ ಪ್ರೀತಿ ಸದಾ ಜಾಸ್ತಿ ಕೊಟ್ಟಿದ್ದಾರೆ. ಇನ್ನಷ್ಟು ಈ ಪ್ರೀತಿನ ಇಟ್ಕೊಂಡು ಇನ್ನೂ ಮುಂದೆ ಇನ್ನೂ ಎಷ್ಟಾಗುತ್ತೋ ಅಷ್ಟು, ಇನ್ನು ಸಾಕಷ್ಟು ಜನಗಳಿಗೆ ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಇನ್ನೂ ಅನುಕೂಲಗಳು ಮಾಡ್ತೀವಿ, ಸಹಾಯಗಳು ಮಾಡ್ತೀವಿ. ಹಾಗೆ ಮುಂದಿನ ದಿವಸದಲ್ಲಿ ಅಧಿಕಾರಿಗಳು ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು. ದಯವಿಟ್ಟು ಆದಷ್ಟು ಬೇಗ ಇವರಿಗೆ ಮನೆ ಎಲ್ಲರೂ ಸಿಗೋ ಹಂಗೆ ಇವರೊಂದು ಆಸರೆ. ಇವ್ರು ಕೇಳ್ತಿರೋದು ಒಂದೇ ಒಂದು ಮನೆ ಇರೋದಿಕ್ಕೆ, ಬದುಕೋಕೆ ಒಂದು ಮನೆ ಕೇಳ್ತಿದ್ದಾರೆ. ದಯವಿಟ್ಟು ಇದನ್ನ ಇದ್ರ ಕಡೆ ಗಮನ ಹರಿಸ್ಬೇಕು. ದಯವಿಟ್ಟು ಬ ಆದಷ್ಟು ಬೇಗ ಇವರಿಗೆ ನೆಲೆ ಕಾಣಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಬಂದ್ಬಿಟ್ಟು ಹರೀಶ್ ನಾಯ್ಕ್ ಅಂತ. ನಾನು ಸಂತೆಕಡೂರು ಸ್ಥಳೀಯದವನು. ಸೋಷಿಯಲ್ ಸರ್ವಿಸ್ ಮಾಡಿಕೊಂಡು ಇದೇ ರೀತಿ ಜನರ ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಗಮನಕ್ಕೆ ಬಂದಾಗ ಇದೇ ರೀತಿ ಖಂಡಿತ ಮಾಡಿಕೊಟ್ಟಿದ್ದೀವಿ. ಹಾಗೆ ಇಲ್ಲೂ ಪಕ್ಕದಲ್ಲಿ ಇಲ್ಲೊಂದು ಮನೆನೂ ಕೂಡ ಮಾಡಿಕೊಟ್ಟಿದ್ದೀವಿ. ಇದೇ ಮಳೆಗಾಲದಲ್ಲಿ ಒಂದು ಮನೆ ಬಿದ್ದೋಗಿತ್ತು, ಅಲ್ಲೂ ಕೂಡ ಮನೆ ನಿರ್ಮಾಣ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಹಾಗೆ ಗಾಜನೂರು ಹೊಸಳ್ಳಿಲೂ ಕೂಡ ಇದೇ ಮಳೆಯಲ್ಲಿ ಒಂದು ಮನೆ ವಾಸವಾಗ್ತಿರೋದು ಒಂದು ಮನೆನೂ ಬಿದ್ದೋಗಿತ್ತು, ಅಲ್ಲೂ ಕೂಡ ಮಾಡಿದ್ದೀವಿ. ಆ ಮನೆನೂ ಕೂಡ ಇವತ್ತು ಚಾಲನೆ ಕೊಟ್ಟಿದ್ದಾರೆ ರಾಘಣ್ಣನವರು. ಸೊ ಇನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದೀವಿ. ಇದೇ ಇದೇ ರೀತಿ ಜನರು ಸಹಕಾರ ಇರಲಿ. ಮುಂದಿನ ದಿವಸದಲ್ಲಿ ಇನ್ನಷ್ಟು ಕೆಲಸಗಳು ಮಾಡ್ತೀವಿ, ಇನ್ನಷ್ಟು ಸಹಾಯಗಳು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ನಮ್ಮ ಹುಡುಗರು ಅಂದರೆ ನನ್ನ ಟೀಮು ಇಟ್ಕೊಂಡು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.